ಮಹಿಷಾಸುರ ಅಂತ ಒಂದು ಅಸುರ ಇದ್ದ, ಗೊತ್ತಲ್ಲ ನಿಮಗೆ.
ಹ್ಞೂ ಹ್ಞೂ ಹೌದು.
ಅವರು ಬಂದ್ಬಿಟ್ಟು ಬ್ರಹ್ಮ, ಚತುರ್ಮುಖ ಬ್ರಹ್ಮಗೆ
ಹ್ಞೂ
ತಪಸ್ ಮಾಡಿ ಅವ್ರು ಏನು ಮಾಡಿದ್ರು, ವರ ಪಡೆದಿದ್ರು.
ಹ್ಞೂ ಹ್ಞೂ
ಯಾವುದೇ ಅಸ್ತ್ರ ಇರಲಿ, ಯಾವುದೇ ಶಸ್ತ್ರ ಇರಲಿ, ಯಾವುದೇ ದೇವತೆಗಳು, ದೇವಿ ದೇವಿ ಇದು ಗಾಡ್ಸು, ಶಕ್ತಿಗಳು, ಆಮೇಲೆ ಈ ನೇಚರು, ಅದು ಇದು ಎಲ್ಲ ಸೇರಿಕೊಂಡು ಅದರಿಂದ ನನಗೆ ಸಾವು ಬರಬಾರ್ದು ಅಂತ ಕೇಳ್ಕೊಳ್ತಾನೆ.
ಹ್ಞೂ ಶಕ್ತಿಗಳು. ಹ್ಞೂ ಹ್ಞೂ
ಬಟ್ ಒಂದೇನು ಬಿಟ್ಬಿಡ್ತಾನೆ ಅಂದರೆ, ಒಂದು ಹೆಂಗಸಿನಿಂದ ನನಗೆ ಸಾವು, ಅದನ್ನು ಮರ್ತು ಬಿಡ್ತಾನೆ.
ಹ್ಞೂ ಅದನ್ನು ಕೇಳಿರಲ್ಲ ವರ.
ಕೇಳಿರಲ್ಲ, ಮಿಕ್ಕಿದೆಲ್ಲ ಕೇಳಿರ್ತಾನೆ.
ಹಾಂ.
ಅವನು ಆ ವರ ಪಡೆದಿದ್ದೆ ಯೂಶಲ್ ಆಗಿ ಗೊತ್ತಲ್ಲ, ಅಸುರ, ಅವನಿಗೆ ಬಲ ಬಂದು ಮೂರು ಲೋಕವನ್ನು ಆಕ್ಯುಪೈ ಮಾಡ್ಕೊಳ್ತಾನೆ.
ಹ್ಞೂ ಹ್ಞೂ ಓಕೆ.
ನ್ಯಾಚುರಲ್ ಆಗಿ ಇಂದ್ರ ದೇವತೆಗಳೆಲ್ಲ ಅಷ್ಟದಿಕ್ಪಾಲ್ಗಳು ಅವರು ಜಾಗ ಬಿಟ್ಟು ಓಡೋಗ್ತಾರೆ ಚತುರ್ಮುಖ ಬ್ರಹ್ಮ ಹತ್ರ.
ಹ್ಞೂ ಹ್ಞೂ
ತಂದೆ ಹಿಂಗೆ ಮಾಡ್ಬಿಟ್ಟಲ್ಲ ಅಂತ ಅವ್ರು ಹೇಳ್ತಾರೆ, ನಾನೇನು ಮಾಡೋಕ್ಕಾಗ್ತದಪ್ಪ, ಆ ವರ ಕೊಡಲೇಬೇಕು, ಅದು ನನ್ನ ಧರ್ಮ ಅಂತ.
ಹ್ಞೂ ಹ್ಞೂ ಹ್ಞೂ
ಸರಿ, ಇವಾಗ ಏನು ಮಾಡೋದು ಸರಿ ಅಂತ ಎಲ್ಲರೂ ಮಹಾವಿಷ್ಣು ಹತ್ರ ಹೋಗ್ತಾರೆ. ಮಹಾವಿಷ್ಣು ಹತ್ರ ನಾನು ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಈಶ್ವರನ ಹತ್ರ ಹೋಗ್ತಾರೆ.
ಹ್ಞೂ ಹ್ಞೂ
ಈಶ್ವರ ಹೇಳ್ತಾರೆ, ನಾನು ಏನು ಮಾಡೋಕ್ಕಾಗಲ್ಲಪ್ಪ, ವರ ಹಂಗೆ ಕೊಟ್ಬಿಟ್ಟಿದ್ದಾರೆ ಚತುರ್ಮುಖ ಬ್ರಹ್ಮ, ಅವನಿಗೆ ತ್ರಿಮೂರ್ತಿ ಕೈನಲ್ಲಾಗಲಿ ಯಾರ ಕೈನಲ್ಲಿ ಅವನಿಗೆ ಸಾವಿಲ್ಲ, ನಾವು ಒಂದು ಮಾಡೋಣ, ಆದಿಶಕ್ತಿನ ಬೇಡ್ಕೊಳ್ಳೋಣ ಅಂತ ಎಲ್ಲರೂ ಏನು ಮಾಡ್ತಾರೆ, ಜಗಜ್ಜನನಿ ಆದಿಶಕ್ತಿನ ಪ್ರೇ ಮಾಡ್ತಾರೆ.
ಹ್ಞೂ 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 ಹ್ಞೂ
ಆಕೆ ಬಂದು ಬ್ಯೂಟಿಫುಲ್ ಆಗಿ ಆಕೆ ಅಪಿಯರ್ ಆಗಿ, ಗೊತ್ತು ನೀವು ಏನಕ್ಕೆ ಬಂದಿದ್ದೀರಾ, ನಾನು ಬರ್ತೀನಿ ಅಂತ ಆ ಯಮ್ಮ ಏನು ಮಾಡ್ತಾಳೆ, ನೀವು ಭೂಲೋಕಕ್ಕೆ ಹೋಗಿ ನಾನು ಅಲ್ಲಿ ಬರ್ತೀನಿ ಅಂತ.
ಹ್ಞೂ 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 ಹ್ಞೂ
ನಮ್ಮ ವಿಷ್ಣುಧಾಮ ಆಶ್ರಮ ಇದೆ ನಂದಿ ಹತ್ರ, ಅದ್ರ ಪಕ್ಕದಲ್ಲಿ ದಿವ್ಯಗಿರಿ ಅಂತ ಒಂದಿದೆ.
ಹ್ಞೂ ಹ್ಞೂ ಹ್ಞೂ
ಆ ಪರ್ವತ ಮೇಲೆ ಆಕೆ ಬಂದು ದರ್ಶನ ಕೊಡ್ತಾಳೆ ಜಗಜ್ಜನನಿ.
ಓಕೆ. ಹ್ಞೂ
ಅದು ಸುತ್ತು ಇನ್ನೂ ಒಂದು 4 ಪರ್ವತಗಳಿದೆ, ಬ್ರಹ್ಮಗಿರಿ, ನಂದಿಗಿರಿ, ಸ್ಕಂದಗಿರಿ, ವಿಷ್ಣುಗಿರಿ ಅಂತ.
ಹ್ಞೂ ಹ್ಞೂ
ಅಲ್ಲಿ ಅದ್ರ ಮೇಲೆ ಎಲ್ಲ ದೇವತೆಗಳು ಆಹ್ವಾನ ಆಗ್ತಾರೆ.
ಹ್ಞೂ
ಆ 9 ದಿವಸ ಗೊತ್ತಲ್ಲ ನವರಾತ್ರಿ, 9 ದಿವಸ ತಾಯಿಗೆ ಎಲ್ಲರೂ ಅವರವರು ಅಸ್ತ್ರಗಳು ಶಸ್ತ್ರಗಳು ಪವರ್ಸ್ ಕೊಡ್ತಾರೆ.
ಹ್ಞೂ ಹ್ಞೂ
9ನೇ ದಿವಸ ಆ ಯಮ್ಮ ಆ ಸಿಂಹದ ಮೇಲೆ ಕೂತ್ಕೊಂಡು ಅಲ್ಲಿಂದ ಹೊರಡ್ತಾಳೆ ಮೈಸಾಸುರಗೆ, ಅದು ಮೈಸೂರಿಗೆ.
ಹ್ಞೂ ಮೈಸೂರು.
ಬಟ್ ಇಲ್ಲಿ ಏನಾಗ್ತದೆ ಅಂದರೆ, ಆ್ಯಕ್ಚುಲ್ ಪ್ಲ್ಯಾನ್ ಬಂದ್ಬಿಟ್ಟು ಬೆಂಗಳೂರು ಮೇಲೆ ಹೋಗಬೇಕಾಗಿತ್ತು.
ಹ್ಞೂ
ಇದು ಮಹಿಷಾಸುರನ್ ಗೊತ್ತು, ನಮ್ಮ ಪ್ರೆಸೆಂಟ್ ಯುಟಿಲಿಟಿ ಬಿಲ್ಡಿಂಗ್ ಇದೆಯಲ್ಲ, ಅದು ಕೆಳಗಡೆ ಒಂದು ಗ್ಯಾಜೆಟ್ ಇಟ್ಟಿರ್ತಾನೆ ಮೇಹಲ್.
ಹಾಂ, ಮೇಹಾಲ್ ಹತ್ರ.
ಅದು ಏನಂದರೆ, ಅದು ತಾಯಿ ಬಂದು ಅದ ಮೇಲೆ ಕಾಲಿಟ್ರೆ ಆ ವೈಬ್ರೇಷನ್ಗೆ ಅದು ಎಕ್ಸ್ಪ್ಲೋಡ್ ಆಗಿ she will get destroyed ಅಂತ ಅದು ಅವನು ಕಲ್ಪನೆ ಮಾಡ್ಕೊಂಡು ಇಟ್ಟಿರ್ತಾನೆ.
ಹ್ಞೂ MG road. Okay. ಹ್ಞೂ
ಇದು ತಾಯಿಗೆ ಗೊತ್ತಾಗ್ಬಿಡ್ತದೆ.
ಓಕೆ.
ಇದು ಏನಾಗ್ತದೆ ಅಂದರೆ, ಆ ಯಮ್ಮ ರೂಟ್ ಚೇಂಜ್ ಮಾಡಿಬಿಡ್ತಾರೆ.
ಹ್ಞೂ
ಅವ್ರು ಬಂದ್ಬಿಟ್ಟು ನಮ್ಮ ಕೋಲಾರ ಮೇಲೆ ಬರ್ತಾಳೆ.
ಹ್ಞೂ ಹ್ಞೂ
ಅದು ಅಲ್ಲಿಂದ ಮುಂಡೂರು, ಮುಂಡಾಸುರನ ಸಾಯಿಸ್ಬಿಟ್ಟು, ಅದೇ ಮುಂಡೂರು ಅಂತಾರೆ ಅಲ್ಲಿ.
ಹ್ಞೂ
ಅಲ್ಲಿಂದ ಕೋಲಾರ್ಗೆ ಬರ್ತಾರೆ ಆಯಮ್ಮ. ಅಲ್ಲಿ ಕೋಲಾಸುರನ ಸಾಯಿಸ್ಬಿಟ್ಟು ಅಷ್ಟು ಉಗ್ರವಾಗಿರ್ತಾಳೆ ತಾಯಿ.
ಹ್ಞೂ
ಅಲ್ಲಿ she stays for a brief time.
ಹ್ಞೂ
ಅದಕ್ಕೆ ಅಲ್ಲಿ ಕನ್ನಡಿ ಇಟ್ಟಿದ್ದಾರೆ.
ಹ್ಞೂ
ಯಾಕೆಂದರೆ ನೇರಾಗಿ ಯಾರು ಹ್ಯೂಮನ್ ಬೀಯಿಂಗ್ ನೋಡೋಕ್ಕಾಗಲ್ಲ, ಒಂದು ಮನುಷ್ಯ.
ಹ್ಞೂ
ಆ ಎಮ್ಮಂದು ಉಗ್ರ ದೃಷ್ಟಿ ಅಷ್ಟು ಇದೆ,
ಎನರ್ಜಿ.
ಹ್ಞೂ
ಅದು ನಿಮಗೆ ಪ್ರಾಬ್ಲಮ್ ಆಗೋದು ಅಂತ ಮಿರರ್ ಇಟ್ಟಿದ್ದಾರೆ. ಮಿರರ್ನಲ್ಲೇ ನಾವು ನೋಡಬೇಕು.
ಹ್ಞೂ
ಅಲ್ಲಿಂದ ಆ ಅಮ್ಮ ಮೈಸೂರಿಗೆ ಹೋಗಿ ಮಹಿಷಾಸುರನ ಸಂಹಾರ ಮಾಡಿ ಚಾಮುಂಡಿ ಬೆಟ್ಟದ ಮೇಲೆ ಅಲ್ಲಿ ಆಯಮ್ಮ ನೆಲೆಸ್ತಾಳೆ.
ಹ್ಞೂ
ಅಲ್ಲಿ ವಿಜಯದಶಮಿ ದಿನ ಎಲ್ಲರೂ ದೇವಾದಿ ದೇವಗಳೆಲ್ಲ ಬಂದು ಆ ವಿಜಯವನ್ನು ಅವರು ಸೆಲೆಬ್ರೇಟ್ ಮಾಡ್ತಾರೆ.
ಹ್ಞೂ
ಅದೇ ವಿಜಯದಶಮಿ ಅನ್ನೋದು.
ಹ್ಞೂ
ಅದೇ ಆಯುಧ ಪೂಜೆ. ಅದಕ್ಕೆ ಮುಂಚಿನ ದಿವಸ ಇಲ್ಲಿ ಆಯುಧ ಪೂಜೆ ಎಲ್ಲ ಮಾಡ್ತಾರೆ ಹೊರಡೋಕೆ ಮುಂಚೆ.
ಹ್ಞೂ.
ಇದು ಆ್ಯಕ್ಚುಲ್ ಆಗಿ ಕತೆ, ಕೋಲಾರಮ್ಮದ ಕತೆ ಆಗಿರೋದು.
kolaramma. ಸರ್, ಈಗ ಪ್ರೆಸೆಂಟು ಮೈಸೂರು ಮಹಾರಾಜರು ವಿಜಯದಶಮಿ ಈಗ ಚಾಮುಂಡೇಶ್ವರಿ ದೇವಿನ ಆರಾಧನೆ ಮಾಡ್ತಾ ಅವರು ಪೂಜೆ ಮಾಡ್ತಾವ್ರೆ.
ಹೌದು.
ಸೊ ಅವರು ಈಗ ಚಾಮುಂಡೇಶ್ವರಿ ಅಂತ ಆರಾಧನೆ ಮಾಡ್ತಾ ಇರೋದು. kolaramma ಇಲ್ಲಿಂದ ಅಲ್ಲಿ ಹೋದ್ರೂ, ಬಟ್ kolaramma ಟೆಂಪಲ್ ಕೋಲಾರದಲ್ಲಿದೆ.
ಯಾಕೆ ಯಮ್ಮ ಚಾಮುಂಡೇಶ್ವರಿ ಆಗಿದ್ರಂದ್ರೆ chandasura ಮುಂಡಾಸುರನ ಸಾಯಿಸೋದಕ್ಕೆ ಆ ಯಮ್ಮನ್ಗೆ ಚಾಮುಂಡೇಶ್ವರಿ ಅಂತ ಹೆಸರು ಬಂತು.
ಚಂಡಿ ಚಾಮುಂಡಿ,
chandasura mundasura ಅವರಿಬ್ಬರನ್ನ ಸಾಯಿಸೋದಕ್ಕೆ ಆ ಯಮ್ಮನ್ಗೆ ಆ ಹೆಸರು ಬಂತು, ಚಾಮುಂಡೇಶ್ವರಿ ಅಂತ.
ಚಂಡಿ ಚಾಮುಂಡಿ, ಹಾಂ. ಹ್ಞೂ, ಓಕೆ, ಆ ಹೆಸರು ಬಂತು kolaramma. ಇಲ್ಲಿಂದ ಇಲ್ಲಿ ಈ ಹೆಸರು ಇಲ್ಲಿ ಬಂದು ಇಲ್ಲಿ ಮಾತ್ರ ಇದೇ ಥರ ಕಂಟಿನ್ಯೂ ಆಗೈತೆ.
ಆದಿಶಕ್ತಿಯೇ ಇಲ್ಲಿ ಬಂದು kolaramma ಅಂತ ಹೆಸರು ಬಂತು.
ಹ್ಞೂ,
ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಚಾಮುಂಡೇಶ್ವರಿ ಅಂತ ಆಯಮ್ಮ ಹೆಸರು ಬಂತು ಆಯಮ್ಮನಿಗೆ.
Okay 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 sir.
ಕೆಲವರೆಲ್ಲ ಮಾಂಡವ ಕ್ಷೇತ್ರ, ಪರಶುರಾಮ ಕ್ಷೇತ್ರ ಅಂತ ಹೇಳ್ತಾರೆ ಸಂಕಲ್ಪದಲ್ಲಿ.
ಹ್ಞೂ,
ಸೊ ಅದು ಏನಾದ್ರ ಅರ್ಥ ಅಂತ?
ಅಂದರೆ ಮಾಂಡವ್ಯ ಮಹರ್ಷಿ ಬಂದು ಇಲ್ಲಿದ್ದರು.
ಹ್ಞೂ
ಎಲ್ಲಿ?
ಇಲ್ಲಿ ನಮ್ಮ ಕಲ್ಯಾಣಪುರಿ ನಗರ, ನಮ್ಮ ಬೆಂಗಳೂರಿನಲ್ಲಿದ್ದು ಅವರೇ ಸೋಮೇಶ್ವರ ದೇವಸ್ಥಾನ ಲಿಂಗವನ್ನು ಸ್ಥಾಪಿತ ಮಾಡಿದ್ರು.
ಹ್ಞೂ
ಆಮೇಲೆ ಇದು ವಸಂತವಲ್ಲಭ ರಾಯ ಆ
ವಸಂತವನ.
ಹ್ಞೂ
ದೇವಸ್ಥಾನ ಅವರೇ ಸ್ಥಾಪಿತ ಮಾಡಿದ್ದು.
ಹ್ಞೂ
ಸೊ ಅದಕ್ಕೋಸ್ಕರ ಮಾಂಡವ್ಯ ಕ್ಷೇತ್ರ ಅಂತ ಅವ್ರು ಇದ್ದಿದ್ದು ಈಗ ಇಲ್ಲಿ ಸ್ವಲ್ಪ ದಿವಸ, ಅದಕ್ಕೆ ಮಾಂಡವ್ಯ ಕ್ಷೇತ್ರ ಅಂತಾರೆ.
ಹ್ಞೂ ಹ್ಞೂ
ಇವಾಗ ಕೇರಳ ಬಂದು ಪರಶುರಾಮ ಬಂದು ಅದನ್ನು ಗೊಡ್ಲಿ ಅವರು ಪರಶುನಿಂದ ಸಮುದ್ರಕ್ಕೆ ಹಾಕಿ ಅದು ಮೇಲ್ ಬಂತು, ಅದಕ್ಕೆ ಪರಶುರಾಮ ಕ್ಷೇತ್ರ ಅಂತಾರೆ ಅವರು.
ಹ್ಞೂ.
ಅಂದ್ರೆ ಯಾವ್ಯಾವ ಋಷಿ ಇರ್ತಾರೋ ಆ ಕ್ಷೇತ್ರಕ್ಕೆ ಅದು.
ಆ ಋಷಿಗೆ ಆ ಕ್ಷೇತ್ರ ಬರ್ತದೆ ಹೆಸರುಗಳು.
ತೋರಿಸಿದ್ರಿ ಅದೊಂದು ಚಿತ್ರ, ನನಗದು ತುಂಬ ಡಿಫ್ರೆಂಟಾಗಿ ಅನ್ನಿಸ್ತು. ಯಾಕಂದರೆ ಅದು ಬಾಲ ಇತ್ತು ಅದಕ್ಕೆ.
ಇದು ಬಂದ್ಬಿಟ್ಟು ಈ ಚಿತ್ರ ಬಂದ್ಬಿಟ್ಟು ಸರ್, ಇದು ಬಂದು ನಮ್ಮ ಆಸ್ಟ್ರಲ್ ಬಾಡಿ, ಅರ್ಥ ಆಯ್ತಾ?
ಹ್ಞೂ, ಹೌದಾ? ಸೊ ನಮಗೆ ನೋಡೋಕ್ಕೆ ಅದು ಬಾಲ ಇದೆ, ಆಮೇಲೆ ಆಂಜನೇಯ ಎದೆ ಶೀಳ್ದು ಶೀಳಿ ತೋರಿಸಿರೋ ಥರ.
ಅದು ಆಂಜನೇಯ ಥರ ಕಾಣಿಸ್ತದೆ, ಇಲ್ಲ ಆ ಬಾಲ ಬಂದ್ಬಿಟ್ಟು it is known as silver cord ಇಲ್ಲ ಅಂಬೆಲಿಕಸ್ ಕಾರ್ಡು.
ಓಕೆ.
ಅದು ಫಿಸಿಕಲ್ ಬಾಡಿಗೂ ಆಸ್ಟ್ರಲ್ ಬಾಡಿಗೂ ಕನೆಕ್ಟ್ ಆಗ್ತದೆ.
ಹ್ಞೂ
ಅದು ಹೆಂಗಂದ್ರೆ ಸ್ಪೆಷಾಲಿಟಿ, ಅದು ಎನಿ ಲೆಂತ್ಗೆ ಅದು ಹೋಗ್ಬೋದು, ಅದು ಇಡೀ ಬ್ರಹ್ಮಾಂಡಕ್ಕೆ ಹೋಗಿ ಬರ್ಬೋದು ವಾಪಸ್ಸು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಈ ಆಸ್ಟ್ರಲ್ ಬಾಡಿ ಹೋಗೋದು ಈ ಮೈಂಡ್ ಎಷ್ಟು ಸ್ಪೀಡ್ನಲ್ಲಿ ಹೋಗ್ತದೋ ಅಷ್ಟು ಸ್ಪೀಡ್ನಲ್ಲಿ ಹೋಗ್ತದೆ ಅದು.
ಹ್ಞೂ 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 ಹ್ಞೂ.
ತಕ್ಷಣ ನೀವು ಎಲ್ಲಿ ನೆನ್ಸ್ಕೊಳ್ತೀರೋ ಅಲ್ಲಿ ನೀವು ಇರ್ತೀರ ನೀವು.
ಓಕೆ
That is the speciality of astral body.
Okay.
ಇದು ಆ ಸೆಂಟರ್ನಲ್ಲಿ ಹೃದಯದಲ್ಲಿ ಇದೆಯಲ್ಲ, ಅದು ಬಂದು 5 ಕೋಶಗಳು.
ಹ್ಞೂ. ಅವೇನೇ ಕೋಶ,
ಅದು ಸೆಂಟ್ರಲ್ಲಿ ವೈಟ್ ಇರೋದು ಅದು ನಮ್ಮ ಆತ್ಮ ಅದು.
ಅದೇನೆ ಆತ್ಮ.
ಹಾಂ, ಸಾಕಷ್ಟು ಜನ ನನಗೆ ಫೋನ್ ಮಾಡಿ ಕೇಳಿದ್ದಾರೆ ಆಸ್ಟ್ರಲ್ ಟ್ರಾವೆಲ್ಲು.
ಹಾಂ ಹಾಂ ಹಾಂ. ಅದನ್ನು ತೋರಿಸ್ಕೊಂತ ಹಾಗೆ ನೀವು ಅದನ್ನು ತೋರಿಸ್ಕೊಂತ, ಅದನ್ನು ವಿಡಿಯೋ, ಅದನ್ನು ಫೋಟೋ ತೋರಿಸ್ಕೊಂತ ನೀವು ಎಕ್ಸ್ಪ್ಲೇನ್ ಮಾಡಿದ್ರೆ ಇನ್ನೂ ನೀಟಾಗಿ ಅರ್ಥ ಆಗ್ಬೋದು ಸರ್.
ಇದು ನೋಡಿ, ಈ 5 ಕೋಶಗಳಿದೆ ಡಿಫ್ರೆಂಟು. ನೋಡಿದ್ರೆ ಕರೆಕ್ಟಾಗಿ ಗಮನಿಸಿದ್ರೆ ನೀವು ಅದು 5 ಕೋಶಗಳಿದೆ ಅದರಲ್ಲಿ.
ಹ್ಞೂ. ಓಕೆ ಸರ್, ಈಗ ತೋರಿಸಿ ಸರ್ ಇದರಲ್ಲಿ.
ಆ 5 ಕೋಶಗಳು ಬಂದ್ಬಿಟ್ಟು ನಮ್ಮದು, ನಾವು ಪರಬ್ರಹ್ಮ ಲೋಕದಿಂದ ಬರ್ತೀವಲ್ಲ, ಆನಂದಮಯ ಕೋಶ, ವಿಜ್ಞಾನಮಯ ಕೋಶ, ಮನೋನ್ಮಯ ಕೋಶ, ಪ್ರಾಣಮಯ ಕೋಶ, ಅನ್ನಮಯ ಕೋಶ.
ಹ್ಞೂ ಹ್ಞೂ.
ಆ ಸೆಂಟ್ರಲ್ಲಿ ವೈಟ್ ಇರೋದು ನಮ್ಮ ಆತ್ಮ ಅದು.
ಓಕೆ ಓಕೆ.
ಆ ಬಾಲ ಬಂದ್ಬಿಟ್ಟು ಅದು ಸಿಲ್ವರ್ ಕಾರ್ಡು, ಇಲ್ಲಾಂದರೆ ಅಂಬಿಲಿಕಸ್ ಕಾರ್ಡ್ ಅದು
ಹ್ಞೂ. ಬಲ.
ಬಾಲ.
ಹ್ಞೂ
ಇದು ಬಂದು ಹನುಮಾನ್ ಅಲ್ಲ, ಆಂಜನೇಯರಲ್ಲ, ಇದು ಕಂಪ್ಲೀಟ್ ನಮ್ಮದು ಆಸ್ಟ್ರಲ್ ಬಾಡಿ ಇದು.
ಹ್ಞೂ. ನಾವು ಈ ಥರ ಬಾಡಿಯಲ್ಲಿ ಅಸ್ಟ್ರಲ್ ಟ್ರಾವೆಲ್ ಮಾಡೋದು ನಾವು.
ಹೌದು, ಮಾಡ್ತೀವಿ ನಾವು.
ಹೊರಗಡೆ ಹೋಗ್ಬೇಕಂದ್ರೆ ಈ ಥರ ಹೋಗ್ತೀವಿ.
ಹೌದು ಹೌದು.
ಹಾಂ.
ಸಾಕಷ್ಟು ಜನ ನಿಮ್ಮ ಇದು ಈ ವಿಡಿಯೋ ನೋಡ್ಬಿಟ್ಟು ಲಾಸ್ಟ್ ಟೈಮು ಆಸ್ಟ್ರಲ್ ಟ್ರಾವೆಲ್ ಬಗ್ಗೆ ಹೇಳಿದ್ವಲ್ಲ, ಸೂರ್ಯಲೋಕ ಹಂಗಿಂಗೆಲ್ಲ, ಎಲ್ಲರಿಗೂ ಖುಷಿ ಆಗ್ಬಿಟ್ಟು ಎಲ್ಲರಿಗೂ ಹೋಗ್ಬೇಕು, ಎಲ್ಲರಿಗೂ ಕಲ್ತ್ಕೋಬೇಕಂತ ಫೋನ್ ಮಾಡಿ ಕೇಳ್ತಾ ಇದ್ದಾರೆ.
ಹೌದು ಹೌದು. ಹಾಂ ಹಾಂ ಹಾಂ.
ಇದು ಬಂದ್ಬಿಟ್ಟು ನಾವೇನು ಅಂಗಡಿನಲ್ಲಿ ಪರ್ಚೇಸ್ ಮಾಡೋ ಒಂದು ಮೆಟೀರಿಯಲ್ ಥರ ಅಲ್ಲ ಇದು.
ಮೆಟ್ರಲ್ ಥರ ಅಲ್ಲ. ಹೌದು.
ಇದು ಬಂದ್ಬಿಟ್ಟು ಒಂದು ಪ್ರಾಪರು, ಒಂದು ನಿಜವಾಗ ಒಂದು ಗುರು ಅವ್ರನ್ನ ನಾವು ಪಡೆಯಬೇಕು, ಅವ್ರ ಹತ್ರದಿಂದ ಧ್ಯಾನ ಮಾರ್ಗವನ್ನು ಕಲ್ತ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಮಾರ್ಗ ಕಲ್ತ್ಕೊಂಡ್ಮೇಲೆ ಅದನ್ನಲ್ಲಿ ಇದು ಒಂದು ಸ್ಟೇಜ್ ಬರ್ತದೆ, ಅವರು ಹೇಳ್ಕೊಡ್ತಾರೆ ಹೆಂಗೆ ನಮ್ಮ ದೇಹ ಬಿಟ್ಟು ಆಸ್ಟ್ರಲ್ ಟ್ರಾವೆಲ್ ಮಾಡ್ಬೋದು ಅಂತ.
ಹ್ಞೂ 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 ಹ್ಞೂ
ಹಂಗೆ ಎಲ್ಲರೂ ಕಲ್ತ್ಕೋಬೇಕು.
ಹ್ಞೂ
ಸುಮ್ಮನೆ ನಾವು ಹೇಳಿದ್ದು ಕೇಳ್ಬಿಟ್ಟು ನಮ್ಗೆ ಹೇಳಿ ಸರ್ ಆಸ್ಟ್ರಲ್ ಟ್ರಾವೆಲ್ ನಾವು ಮಾಡಬೇಕು ಅಂತ ಎಲ್ಲರೂ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಅಷ್ಟು ಈಸಿ ಇಲ್ಲ, ಅದು ಡಿಫ್ರೆಂಟ್ ಪ್ರೋಸೆಸ್ಸು. ಅದು ಸಾಕಷ್ಟು ದಿವಸ ಅದನ್ನು ಪ್ರಾಕ್ಟೀಸ್ ಮಾಡಬೇಕು.
ಹ್ಞೂ
ಆಮೇಲೆ ಒಂದು ಗುರು ಮೂಲಕ ನೀವು ಹೋಗಿ ಹೋಗಿ ಬರಬೇಕು, ಆಮೇಲೆ ಅದು ನಿಮಗೆ ಸಿದ್ಧಿ ಆಗ್ತದೆ.
ಹ್ಞೂ ಹ್ಞೂ
ಸುಮ್ಮನೆ ನೀವಾಗ ಹೋದರೆ ಇಲ್ಲಿ ನೆಗೆಟಿವ್ ಫೋರ್ಸಸ್ ಇರ್ತಾರೆ, ಅಸುರಗಳಿರ್ತಾರೆ, ರಾಕ್ಷಸಸ್ ಇರ್ತಾರೆ.
ಹ್ಞೂ ಹ್ಞೂ
ಅವರು ನಿಮ್ಮನ್ನು ಅಂಬಲಿಸ್ ಕಾರ್ಡ್ನ ಕಟ್ ಮಾಡಿ ನಿಮ್ಮನ್ನು ಕರ್ಕೊಂಡೋಗಿ ಅವ್ರ ಲೋಕದಲ್ಲಿ ನಿಮ್ಮನ್ನು ಯೂಸ್ ಮಾಡ್ಕೊಳ್ತಾರೆ.
ಹ್ಞೂ. ಸೊ ಯಾರಾದರೂ ಈ ಥರ ಪ್ರಯತ್ನ ಪಟ್ಟವ್ರಿಗೆ ಎಫೆಕ್ಟ್ಗಳಾಗ್ಬೋದು.
ಎಫೆಕ್ಟು. ಆಮೇಲೆ ಬ್ಲ್ಯಾಕ್ ಹೋಲ್ ಅಂದರೆ ಶೂನ್ಯ ಲೋಕ ಅಂತ ಇರ್ತದೆ ಬ್ರಹ್ಮಾಂಡದಲ್ಲಿ ಬೇಕಾದಷ್ಟು.
ಹ್ಞೂ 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 ಹ್ಞೂ.
ಅದು ಒಳಗಡೆ ಹೋದರೆ ಅದು ಸಕ್ ಮಾಡಿಬಿಡ್ತದೆ ಅಷ್ಟೇ, ನೀವೇನು ಮಾಡೋಕ್ಕಾಗಲ್ಲ, ವಾಪಸ್ ಬರೋಕ್ಕಾಗಲ್ಲ ಅಷ್ಟೇ.
ಮತ್ತೆ ರಿಟರ್ನ್ ಆಗೋಕ್ಕಾಗಲ್ಲ. ಸೊ ಅಲ್ಲೇ ಸಿಕ್ಕಾಕೊಂಡಂಗೆ ಲೆಕ್ಕ.
ಸೊ ಆಸ್ಟ್ರಲ್ ಟ್ರಾವೆಲ್ ಬಂದು ಎಲ್ಲರೂ ತಿಳ್ಕೊಂಡಂಗೆ it is not a fantasy, it is a very risky, but you should have a guru's guidance.
ಹ್ಞೂ ಹ್ಞೂ ಹ್ಞೂ. ಗುರು ಅವ್ರೇನು ಗೈಡ್ ಮಾಡ್ತಾರೆ ಅದ್ರ ಮೇಲೆ ಹೋಗಬೇಕು. ಈ ಗುರು ಆ ಥರ ಗುರು ಇದ್ದರೆ ಹೋಗಬೇಕು, ಇಲ್ಲಾಂದರೆ.
ಹೌದು ಹೌದು, ಹಾಂ, ಆ ಥರ ಗುರು ಸಿಗಬೇಕು ನಮಗೆ.
ಸೊ ಈಗ ಪ್ರೆಸೆಂಟ್ ಯಾರು ಇದ್ದಾರೆ ಸರ್ ಆ ಥರ ಹೇಳ್ಕೊಡೋ ಆ ಥರ ಗುರು?
ನನಗೆ ಗೊತ್ತಿಲ್ಲ ಸ್ವಾಮಿ, ನಮ್ಮ ಅಂಬರೀಷ್ ವರ್ಮ ಅವರಿದ್ದರು, ನಮಗೆ ಅವರೆಲ್ಲ ಹೇಳ್ಕೊಟ್ರು.
ಹಾಂ. ಓಕೆ.
ವೆಂಕಟಪ್ಪ ಸ್ವಾಮಿ ವೆಂಕಟಪ್ಪ ಅವರು ಹೇಳ್ಕೊಡೋ ಹೋಗು ಅವರಿದ್ದಾಗಲೂ ಅವ್ರ ಮುಖಾಂತರ ಹೋಗ್ಬೋದಿತ್ತಾ?
ಇಲ್ಲ, ಅವ್ರು ಬಂದು ಬೇರೆ ಲೈನ್ ಅವರು, ಅವ್ರದ್ದು ವೇ ಆಫ್ ಸ್ಪಿರಿಚುವಲಿಸಮ್ ಬಂದು ಬೇರೆ, ಈ ನಮ್ಮವ್ರದ್ದು ಬಂದು ಬೇರೆ, ಒಬ್ರೊಬ್ರದ್ದು ಬೇರೆ ಬೇರೆ ಥರ ಇರ್ತದೆ.
ಹೌದಾ? ಹಾಂ ಹಾಂ. ಹ್ಞೂ. ಹೌದೌದು. ಸೊ ಆ ರೀತಿ ಅಂಬರೀಷ್ ವರ್ಮ ಗುರುಗಳಿದ್ರಲ್ಲ, ಆ ರೀತಿ ಗುರುಗಳಿದ್ದರೆ ಮಾತ್ರ ಇದಕ್ಕೆ ಅನುಕೂಲ.
ಹಾಂ, ಹೌದು ಹೌದು ಹೌದು, ಹೇಳ್ಕೊಡೋದು.
ಸೂಪರ್.